Vijaya Nudi Kannada News ಚಾನಲಿನ ನಮ್ಮೆಲ್ಲ ವೀಕ್ಷಕರಿಗೆ ಹಾಗೂ ನಮ್ಮೆಲ್ಲ ಆತ್ಮೀಯ ಸ್ನೇಹಿತರಿಗೆ ನಮಸ್ಕಾರ. ನಾನು ಸಲೀಂ ಜಾವೀದ್. ದಾವಣಗೆರೆ ಜಿಲ್ಲಾ ಚಿಗಟೇರಿ ಆಸ್ಪತ್ರೆ, ಈ ಆಸ್ಪತ್ರೆಯ ವ್ಯವಸ್ಥೆ ಹಾಗೂ ಅವ್ಯವಸ್ಥೆ ಯಾವ ಥರ ಇದೆ? ನಮ್ಮ ದಾವಣಗೆರೆ ಸ್ಮಾರ್ಟ್ ಸಿಟಿ ಆದಾಗ ಭಾಳಷ್ಟು ಅಭಿವೃದ್ಧಿ ಕೆಲಸಗಳು ನಡೀತಾ ಇದ್ದಾವೆ, ಆಗ್ತಾ ಇದ್ದಾವೆ. ಇಲ್ಲಿವರೆಗೂ ಆ ಸ್ಮಾರ್ಟ್ ಸಿಟಿ ಆದಾಗಿಂದ ಇಲ್ಲಿವರೆಗೂ ಆ ಜಿಲ್ಲಾ ಚಿಗಟೇರಿ ಆಸ್ಪತ್ರೆ ಇನ್ನೂವರೆಗೂ ಅದರದ್ದು ವ್ಯವಸ್ಥೆ ಅವ್ಯವಸ್ಥೆ ಕಂಡುಹಿಡಿಯೋಕ್ಕಾಗ್ತಾ ಇಲ್ಲ. ಯಾರಿಗೆ? ಇದೇ DS ಸಾಹೇಬರಿಗೆ. ಈ DS ಅವರು ಅವರಿಗೆ ಯಾಕೆ ಕಾಣ್ತಾ ಇಲ್ಲ? ಯಾಕೆ DS ಇಷ್ಟು ಬೇಜವಾಬ್ದಾರಿ ಮಾಡ್ತಾ ಇದ್ದಾರೆ? ಯಾಕೆ ಇದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ಲ? ನಾವೀಗ ಈ ಆಸ್ಪತ್ರೆಯ ವ್ಯವಸ್ಥೆ ಹಾಗೂ ಅವ್ಯವಸ್ಥೆಯ ಬಗ್ಗೆ ನಿಮಗೆ ಇಂಚಿಂಚು ನಮ್ಮ Vijaya Nudi Kannada News Channel ಮುಖಾಂತರ ತೋರಿಸ್ತೀವಿ, ತಾವೆಲ್ಲ ವೀಕ್ಷಿಸಿ. ಇಲ್ಲಿ ಪಕ್ಕದಲ್ಲಿ ಇರುವಂತಹ ಹೆರಿಗೆ ವಾರ್ಡು, ಈ ಹೆರಿಗೆ ವಾರ್ಡಿನ ಮುಂಭಾಗದಲ್ಲಿ ಇರುವಂಥ ಇದು ಪಾರ್ಕು ನೋಡಿ. ಈ ಪಾರ್ಕಲ್ಲಿ ಯಾವ ವ್ಯವಸ್ಥೆ ಇದೆ? ಒಂದು ಸರಿಯಾದ ಕುತ್ಕೊಳಕ್ಕೆ, ಜನಗಳು ಕುತ್ಕೊಂಡು ಊಟ ಮಾಡೋಷ್ಟಷ್ಟು ವ್ಯವಸ್ಥೆ ಸಹ ಸರಿ ಇಲ್ಲ. ಇಲ್ಲಿ ಹಂದಿಗಳು, ನಾಯಿಗಳು ಕಾಟ, ಸೊಳ್ಳೆಗಳು ಕಾಟ, ಜನ ರೋಸ್ ಹೋಗ್ಬಿಟ್ಟಿದ್ದಾರೆ. ಈ ಆಸ್ಪತ್ರೆಯ ವ್ಯವಸ್ಥೆ ಎಷ್ಟು ಗಲೀಜು ಮಾಡಿದ್ದಾರೆ ಇವರು ಅಂತ. ಅಲ್ಲಿಂದ ನಾವು ಹಿಂದ್ಗಡೆ ಈ ಹೆರಿಗೆ ವಾರ್ಡ್ ಏನಿದೆ ಅಲ್ಲ, ಈ ಹಿಂದ್ಗಡೆ ಇರುವಂತಹ ಅವ್ಯವಸ್ಥೆ ನಾವು ನಿಮಗೆ ತೋರಿಸ್ತೀವಿ. ಇಲ್ಲಿ ನೋಡಿ, ಇದು ಈ ಹೆರಿಗೆ ವಾರ್ಡು. ಈ ಹೆರಿಗೆ ವಾರ್ಡಿಗೆ ಒಂದು ಪೇಷಂಟಿಗೆ ಏನೋ ಬಾಣಂತಿಗೆ ಕರ್ಕೊಂಡು ಬರ್ತಾರೆ, ಅವರ ಹಿಂದೆ ಅವರ ಮನೆಯವರಾಗಲಿ ಸಂಬಂಧಿಕರು ಒಂದು 3-4 ಜನ ಬಂದಿರ್ತಾರೆ. ಅವರಿಗೆ ಕುತ್ಕೊಳ್ಳೋಷ್ಟು ವ್ಯವಸ್ಥೆ ಅಲ್ಲಿ ಸರಿ ಇಲ್ಲ. ಎಷ್ಟು ಗಲೀಜಿದೆ ಇಲ್ಲಿ. ಇಲ್ಲಿ ಚರಂಡಿ ನೀರು ನೋಡಿ. ಇಲ್ಲಿ ಶೌಚಾಲಯದ ವ್ಯವಸ್ಥೆ ಇಲ್ಲ. ಶೌಚಾಲಯ ಇದೆ, ಅದರದ ವ್ಯವಸ್ಥೆ ಸರಿ ಇಲ್ಲ. ಅವ್ಯವಸ್ಥೆ ಇದೆ, ಅಲ್ಲಿ ಜನ ಯಾರು ಹೋಗ್ತಾ ಇಲ್ಲ. ಈ ಕಾಂಪೌಂಡಿಗೆ ಮೂತ್ರ ವಿಸರ್ಜನೆ ಮಾಡ್ತಾ ಇದ್ದಾರೆ, ತಾವು ನೋಡ್ಬೋದು ಇದರಲ್ಲಿ. ಇದು ಯಾವುದು ಈ DS ಗಮನಕ್ಕೆ ಬರ್ತಾ ಇಲ್ವಾ? RMO ಏನು ಮಾಡ್ತಾ ಇದ್ದಾರೆ? ಇವರು AC ಕಾರಿಂದ ಆಸ್ಪತ್ರೆಗೆ ಬರ್ತಾರೆ.
ಸೀದಾ ಆಫೀಸಲ್ಲಿ ಹೋಗಿ AC ರೂಮಲ್ಲಿ ಕುತ್ಕೊಳ್ತಾರೆ, ಕೆಲವೊಂದು ದಾಖಲಾತಿಗಳು ನೋಡ್ತಾರೆ, ಅಲ್ಲಿಂದ ಸೀದಾ ಎದ್ದು ಮನೆಗೆ ಹೋಗ್ಬಿಡ್ತಾರೆ. ಇವರು ನಾನು ಒಬ್ಬ ಸರ್ಕಾರಿ ಅಧಿಕಾರಿ, ನನ್ನ ಜವಾಬ್ದಾರಿ ಏನು, ನಾನು ಇದ್ರದ್ದು ಪರಿಶೀಲನೆ ಯಾವ ಥರ ಮಾಡಬೇಕು, ಯಾರು ವರ್ಕ್ ಮಾಡ್ತಾ ಇದ್ದಾರೆ, ಯಾರು ವರ್ಕ್ ಮಾಡ್ತಾ ಇಲ್ಲ, ಎಲ್ಲಿ ಗಲೀಜಾಗ್ತಾ ಇದೆ, ರೋಗಿಗಳು ಏನು ಸಮಸ್ಯೆಯನ್ನು ಅವರು ಪಡಿತಾ ಇದ್ದಾರೆ, ಎಷ್ಟು ತೊಂದರೆ ಅನುಭವಿಸ್ತಾ ಇದ್ದಾರೆ, ಈ DS ಗಮನಕ್ಕೆ ಯಾಕೆ ಬರ್ತಾ ಇಲ್ಲ, RMO ಏನು ಮಾಡ್ತಾ ಇದ್ದಾರೆ, ಯಾಕೆ ನಿಮಗೇನು ಜವಾಬ್ದಾರಿನೇ ಇಲ್ವಾ? ಈ ರೋಗಿಗಳು ಆಸ್ಪತ್ರೆಗೆ ಬರೋದು ಯಾಕೆ ಗೊತ್ತಾ? ನಮ್ಮ ರೋಗಿ ವಾಸಿಯಾಗಲಿ ಅಂತ. ವಾಪಸ್ ಇಲ್ಲಿಂದ ಹೋಗ್ಬೇಕಾದ್ರೆ ರೋಗ ತಗೊಂಡು ಹೋಗ್ತಾ ಇದ್ದಾರೆ, ಯಾಕಂದರೆ ಅಷ್ಟು ಅವ್ಯವಸ್ಥೆ ಇದೆ ಇಲ್ಲಿ. ತಾವು ಗಮನಿಸಿ, ಇದ್ರ ಪಕ್ಕದಲ್ಲಿ ಮಾರ್ಚರಿ ರೂಮ್ ಇದೆ, ಶವಾಗಾರ ವಾರ್ಡ್. ಇದು ಈ ವ್ಯವಸ್ಥೆ ನೋಡಿ, ಈ ಶವಾಗಾರದ ಬಿಲ್ಡಿಂಗ್ ಏನು ಕಾಣ್ತಾ ಇದೆ ನಿಮಗೆ, ಇದ್ರದ್ದು ವ್ಯವಸ್ಥೆ ನೋಡಿ. ಈ ಬಿಲ್ಡಿಂಗ್ ಆಲ್ಮೋಸ್ಟ್ ಇನ್ನೊಂದು 2-3 ಮಳೆ ಬಂದರೆ ಬಿದ್ದೋಗ್ಬಿಡುತ್ತೆ ಅದು. ಇದರ ಮುಂಭಾಗದಲ್ಲಿ ಈ ಎಷ್ಟು ಗಲೀಜಿದೆ, ಸೊಳ್ಳೆಗಳು ಕಾಟ, ಹಂದಿಗಳು ಕಾಟ. ಈ ಮಾರ್ಚರಿ ರೂಮ್ ಹತ್ರ ಹಂದಿಗಳು ಬರ್ತವೆ, ನಾಯಿಗಳು ಬರ್ತವೆ. ಆ ಶವಾಗಾರಕ್ಕೆ ಯಾರು ತೀರ್ಕೊಂಡಿರ್ತಾರೆ, ಅದ್ರ ಅವ್ರ ಹಿಂದ್ಗಡೆ ಬಂದಿರೋಂಥ ಅವ್ರೇನು ಅವ್ರ ಸಂಬಂಧಿಕರು ಇರ್ತಾರಲ್ಲ, ಅವರು ಸೊಳ್ಳೆಗಳು ಕಚ್ಚಿಸ್ಕೊಂಡು, ಹಂದಿಗಳು ಕಚ್ಚಿಸ್ಕೊಂಡು ಮನೆಗೆ ವಾಪಸ್ ಹೋಗಬೇಕು ರೋಗ ತಗೊಂಡು. ಈ ಸ್ಮಾರ್ಟ್ ಸಿಟಿ ಆದಾಗಿಂದ ಈ ಚಿಗಟೇರಿ ಜಿಲ್ಲಾ ಹಾಸ್ಪಿಟ್ಲು ಅದೇ ಥರ ಇದೆ. ಮೊದಲೇ ಯಾವ ಥರ ಇತ್ತೋ ಅದಕ್ಕಿಂತ ಸ್ವಲ್ಪ ಬದಲಾವಣೆ ಆಗಿರ್ಬೋದು. ಎಲ್ಲವೂ ಹೈಟೆಕ್ಗಳು ನಡೀತಾ ಇದ್ದಾವೆ. ಈ DS ಸಾಹೇಬರಿಗೆ, RMOಗೆ ಇದರ ಮೇಲ್ವಿಚಾರಣೆ ಅಂದರೆ ಇವರಿಗೆ ಉಸ್ತುವಾರಿ ಆಗಿಂತ ಜಿಲ್ಲಾ ಆಡಳಿತ ಇದೆ. ಆ ಜಿಲ್ಲಾ ಆಡಳಿತನೂ ಸಹ ಇವ್ರ ಬಗ್ಗೆ ಕ್ರಮ ತಗೊಳ್ತಾ ಇಲ್ಲ. ಯಾಕೆ ತಗೊಳ್ತಾ ಇಲ್ಲ? ಜಿಲ್ಲಾ ಆಡಳಿತಗಾಗಲಿ, ಈ DS ಸಾಹೇಬ್ರಿಗಾಗಲಿ, RMOಗಾಗಲಿ ಇವರ ಮೇಲೆ ಏನಾದರೂ ಒತ್ತಡ ಇದೆಯಾ? ಯಾಕೆ ನೀವು ಕೆಲಸ ಮಾಡ್ತಾ ಇಲ್ಲ? ಅಲ್ಲ, ಕೆಲಸ ಅಂದರೆ ತಾವು ಪರಿಶೀಲನೆ ಮಾಡಬೇಕು. ಇಲ್ಲಿ ಚಿಗಟೇರಿ ಹಾಸ್ಪಿಟ್ಲಲ್ಲಿ ಏನು ಅವ್ಯವಸ್ಥೆ ನಡೀತಾ ಇದೆ, ಜಿಲ್ಲಾಡಳಿತ ನೋಡಬೇಕು. ಸರಿಯಾಗಿ ಕೆಲಸ ಮಾಡಿಲ್ಲ ಅಂದರೆ ಸಸ್ಪೆಂಡ್ ಮಾಡಬೇಕು. ಮಾಡಿ, ನಿಮಗೆ ಅಧಿಕಾರ ಇದೆ. ತಾವು ತಟಸ್ಥವಾಗಿ ಇದ್ದೀರಾ, ನೀವು ಎಷ್ಟು ತಟಸ್ಥವಾಗಿ ಇರ್ತೀರೋ ಅಷ್ಟು ರೋಗಗಳು ಬಂದಿರೋಂಥ ಈ ರೋಗಿಗಳಿಗೆ ಹೆಚ್ಚಿಗೆ ಆಗ್ತಾ ಹೋಗ್ತಾ ಇದ್ದಾವೆ. ತಾವು ಗಮನ ಹರಿಸಿ.
ಎಲ್ಲ ಸವಲತ್ತು ನಿಮ್ಮ ಹತ್ರ ಇದ್ದಾವೆ, ಎಲ್ಲ ಅಧಿಕಾರ. ಎಲ್ಲಿ ಅವ್ಯವಸ್ಥೆ ನಡೀತಾ ಇದೆ, ಎಲ್ಲಿ ಏನಾದರೂ ಗಲೀಜು ನಡೀತಾ ಇದೆ, ಅದಕ್ಕೆ ತಾವು ಅಧಿಕಾರ ಚಲಾಯಿಸೋದಂಥ ಅಧಿಕಾರ ಆ ಸರ್ಕಾರ ನಿಮಗೆ ಕೊಟ್ಟಿದೆ, ಅದನ್ನು ಉಪಯೋಗಿಸ್ಕೊಳ್ರಿ. ನೀವು ಮಾಡುವಂಥ ಈ ಜವಾಬ್ದಾರಿ ಅಂತ ಕೆಲಸಕ್ಕೆ ರೋಗಿಗಳಿಗೆ ಅನುಕೂಲ ಆಗುತ್ತೆ. ಇಡೀ ದಾವಣಗೆರೆ ಜಿಲ್ಲೆಯಿಂದ ಭಾಳಷ್ಟು ಜನ ಬರ್ತಾ ಇದ್ದಾರೆ ಈ ದಾವಣಗೆರೆ ಜಿಲ್ಲಾ ಚಿಗಟೇರಿ ಆಸ್ಪತ್ರೆಗೆ. ಆದ್ರೂ ಸಹ ಇಲ್ಲಿ ವ್ಯವಸ್ಥೆ ಇಲ್ಲ. ಮತ್ತೊಂದು, ಚಿತ್ರದುರ್ಗ ಜಿಲ್ಲೆ ಆದಾಗ ಜಿಲ್ಲೆ ಇದೆ, ಅಲ್ಲಿ MRI scanning ಇದೆ. ನಮ್ಮ ಈ ದಾವಣಗೆರೆ ಜಿಲ್ಲಾ ಚಿಗಟೇರಿ ಆಸ್ಪತ್ರೆಯಲ್ಲಿ MRI ಸ್ಕ್ಯಾನಿಂಗ್ನ ವ್ಯವಸ್ಥೆ ಇಲ್ಲ. ಯಾಕೆ ಇಲ್ಲ? ಈಗ ಲಾಸ್ಟ್ ಟೈಮು ಆರೋಗ್ಯ ಸಚಿವರು ಇಲ್ಲಿ ಭೇಟಿ ಕೊಟ್ಟಿದ್ದರು ದಾವಣಗೆರೆಗೆ. ಈ ಜಿಲ್ಲಾ ಚಿಗಟೇರಿ ಆಸ್ಪತ್ರೆಗೆ ನಾವು MRI ಸ್ಕ್ಯಾನಿಂಗ್ದು ಮಿಷನ್ನು ಮಂಜೂರು ಮಾಡಿಬಿಟ್ಟಿದ್ದೀವಿ, ಬರುತ್ತೆ ಬರುತ್ತೆ, ಬರ್ತಾನೇ ಇದೆ ಅದು. ಇಲ್ಲಿಂದ ಬಡವರು ಇಲ್ಲಿಂದ ಅಲ್ಲಿ ಹೋಗಿ ಚಿತ್ರದುರ್ಗಕ್ಕೆ ಹೋಗಿ MRI ಮಾಡಿಸ್ಕೊಂಡು ಬರ್ತಾಯಿದ್ದಾರೆ. ದಾವಣಗೆರೆ ಸ್ಮಾರ್ಟ್ ಸಿಟಿ ಜಿಲ್ಲಾ ಚಿಗಟೇರಿ ಹಾಸ್ಪಿಟಲ್ಲಿ MRI ಸ್ಕ್ಯಾನಿಂಗ್ದು ವ್ಯವಸ್ಥೆ ಇಲ್ಲ. ನಮ್ಮ ಜಿಲ್ಲಾ ಮಂತ್ರಿಗಳು ಇದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸಬೇಕು. ಈ ಚಿಗಟೇರಿ ಜಿಲ್ಲಾ ಹಾಸ್ಪಿಟ್ಲಲ್ಲಿ ಏನು ಅವ್ಯವಸ್ಥೆ ನಡೀತಾ ಇದೆ, DO ಸಾಹೇಬ್ರಾಗಲಿ ಜಿಲ್ಲಾಡಳಿತ ಆಗಲಿ ಏನು ವ್ಯವಸ್ಥೆ ಮಾಡ್ತಾಯಿದ್ದಾರೆ, ಏನು ವ್ಯವಸ್ಥೆ ಮಾಡ್ತಾ ಇಲ್ಲ, ಅಲ್ಲಿಂದ ದೂರುಗಳು ಬರ್ತಾ ಇದ್ರೂ ತಾವು ಈ ಕಡೆ ಸ್ವಲ್ಪ ಇವ್ರ ಮೇಲೆ ಗಮನ ಹರಿಸಿ. ಯಾಕಂದರೆ ಇದರಲ್ಲಿ ನಿಮಗೆ ತುಂಬ ಅನುಭವ ಇದೆ, ಎಲ್ಲ ಮಾದರಿಗಳು ತಾವು ತರ್ತಾ ಇದ್ದೀರಾ ದಾವಣಗೆರೆಗೆ. ಜಪಾನ್, ಜರ್ಮನ್ ಎಲ್ಲ ಮಾದರಿಗಳು ಅಭಿವೃದ್ಧಿ ಕೆಲಸ ನಮ್ಮ ದಾವಣಗೆರೆಗೆ ಆಗಲಿ ಅಂತ ತಾವು ತರ್ತಾ ಇದ್ದೀರಾ. ಈ ಚಿಗಟೇರಿ ಜಿಲ್ಲಾ ಹಾಸ್ಪಿಟ್ಲಿಗೆ ಯಾವ್ದಾರ ಒಂದು ಮಾದರಿ ನೀವು ತಂದು ಟೆಕ್ನಾಲಜಿ ಯೂಸ್ ಮಾಡಿ, ನಿಮಗೆ ಅದರದ್ದು ಅನುಭವ ಇದೆ, ತಾವು ಮಾಡ್ತೀರಂಥ ಜನಗಳು ನಂಬ್ಕೊಂಡಿದ್ದಾರೆ. ಈ ಜಿಲ್ಲಾ ಚಿಗಟೇರಿ ಹಾಸ್ಪಿಟ್ಲಿಗೆ ತಾವು ವ್ಯವಸ್ಥೆ ಸರಿಯಾಗಿ ಮಾಡಿದರೆ ಇಡೀ ನಮ್ಮ ದಾವಣಗೆರೆ ಅಲ್ಲ, ಇಡೀ ನಮ್ಮ ಕರ್ನಾಟಕದಲ್ಲಿ ಒಂದು ಮಾದರಿ ಆಸ್ಪತ್ರೆ ಆಗುತ್ತಿದ್ದು ಅಂತ ಜನ ಮಾತಾಡ್ಕೊತಾ ಇದ್ದಾರೆ. ಈಗ ಕೊನೆಯದಾಗಿ ನಾವು ನಿಮಗೆ ಹೇಳ್ತೀವಿ, ಇಲ್ಲಿ ವ್ಯವಸ್ಥೆ ಸರಿ ಇಲ್ಲ ಆಸ್ಪತ್ರೆಯಲ್ಲಿ. ಪಾರ್ಕುಗಳು ಗಲೀಜೆದ್ದೋಗ್ಬಿಟ್ಟಿದ್ದಾವೆ. ಈ ಹೆರಿಗೆ ವಾರ್ಡ್ ಹತ್ರ ಕಿಟಕಿಯಲ್ಲಿ ನೋಡಿ, ಈ ಕಿಟಕಿಗಳು ಏನಿದಾವಲ್ಲ, ಕಸ ಹಾಕ್ತಾ ಇದ್ದಾರೆ. ಅಲ್ಲಿ ಗಿಡ ಮರ ಬೆಳೆದಿದ್ದಾವೆ, ಸೊಳ್ಳೆಗಳು ಕಾಟ, ಒಳಗಡೆ ಬಾಣಂತಿಯರು ಇದ್ದಾರೆ.
ಪಾಪ ಅವರವ್ರು ಇದರಲ್ಲಿ ಒಳಗಡೆ ಇರ್ತಾರೆ. ಈ ಇದ್ರ ಕಾಟದಿಂದ ಅರ್ಧ ಅವ್ರು ಮತ್ತೆ ಕಾಯಿಲೆ ಬೀಳ್ತಾರೆ. ಇದ್ರದ್ದು ವ್ಯವಸ್ಥೆ ಸರಿ ಮಾಡಿ. ಹಿಂದ್ಗಡೆ ಇರುವಂಥ ಈ ಮಾರ್ಚರಿ ರೂಮಿಗೆ, ಶವಾಗಾರ ರೂಮಿಗೆ ಒಂದು ಒಳ್ಳೆ ಬಿಲ್ಡಿಂಗ್ ಕಟ್ಟಿಸಿ. ನಿಮ್ಮ ಹತ್ರ ಆರೋಗ್ಯ ಇಲಾಖೆಯಿಂದ ಹಣ ಇದುವೋ ಇಲ್ಲೋ ಗೊತ್ತಿಲ್ಲ, ಅದನ್ನು ತರಿಸ್ಕೊಳ್ಳಿ. ತರಿಸ್ಕೊಂಡು ಒಂದು ಮಾರ್ಚರಿ ರೂಮ್ ಒಂದು ಹೊಸದು ಬಿಲ್ಡಿಂಗ್ ಕಟ್ಟಿರಿ. ಅಕಸ್ಮಾತ್ ಆರೋಗ್ಯ ಇಲಾಖೆಯಿಂದ ಏನಾದರೂ ಕಡಿಮೆ ಬಂದರೆ ಈ ಸ್ಮಾರ್ಟ್ ಸಿಟಿ ಅನುದಾನ ತಗೊಳ್ಳಿ. ತಗೊಂಡು ಮಾಡೋಕ್ಕೆ ತಮಗೆ ಜಿಲ್ಲಾಡಳಿತಕ್ಕೆ ಅಧಿಕಾರ ಇದೆ, DO ಸಾಹೇಬ್ರಿಗೆ ಇದ್ರ ಬಗ್ಗೆ ಹೇಳೋಕ್ಕೆ ಅಧಿಕಾರ ಇದೆ, ಆ ರೂಮಿಗಿದೆ. ಇತ್ತ ಕಡೆ ತಾವು ಗಮನ ಹರಿಸಿ ಇಲ್ಲಿ ಆಗಿರುವಂಥ ಅವ್ಯವಸ್ಥೆ ತಾವು ಸರಿಪಡಿಸ್ತೀರಂತ ಈ ದಾವಣಗೆರೆ ಜನತೆ ತುಂಬ ನಂಬಿಕೆ ಇಟ್ಕೊಂಡಿದ್ದಾರೆ. ಹಾಗೂ ನಮ್ಮ Vijaya Nudi Kannada News Channel ವತಿಯಿಂದ ನಾವು ನಿಮಗೆ ಕಳಕಳಿಯಾಗಿ ಒಂದು ಮನವಿ ಮಾಡ್ತೀವಿ. ಈ ಸುಂದರವಾದ ದಾವಣಗೆರೆ ಎಷ್ಟು ಅಭಿವೃದ್ಧಿ ಆಗ್ತಾ ಇದೆಯೋ, ಈ ದಾವಣಗೆರೆ ಜಿಲ್ಲಾ ಚಿಗಟೇರಿ ಆಸ್ಪತ್ರೆಯೂ ಸಹ ಅಷ್ಟೇ ಅಭಿವೃದ್ಧಿ ಆಗಲಿ ಅಂತ ನಾವು ಆಶಿಸ್ತೀವಿ. ನೀವು ಮಾಡ್ತೀರಂತ ನಾವು ನಂಬಿದ್ದೀವಿ. ಜಿಲ್ಲಾಡಳಿತ ಆಗಲಿ, ಈ DS ಸಾಹೇಬರು, RMO, ನಮ್ಮ ಜಿಲ್ಲಾ ಮಂತ್ರಿಗಳು ಇತ್ತ ಕಡೆ ಸ್ವಲ್ಪ ಗಮನ ಹರಿಸಿ ಇಲ್ಲಿ ಆಗಿರೋದಂತಹ ನ್ಯೂನತೆಗಳನ್ನು ತಾವು ಸರಿಪಡಿಸ್ತೀರಿ ಅಂತ ನಾವು ಭಾವಿಸಿದ್ದೀವಿ. ನಮಸ್ಕಾರ.